ಆಡಳಿತ ನಡೆಸ್ತಕ್ಕಂಥವರು ಆ ಭಾಗದ ಹಿತಾಸಕ್ತಿಗಳನ್ನು ಮರೆತಾಗ, ಜನರ ಯೋಗಕ್ಷೇಮಗಳನ್ನು ಮರೆತಾಗ, ನೆಲ ಜಲ ಭಾಷೆಯ ಹಿತಾಸಕ್ತಿಗಳನ್ನು ಮರೆತಾಗ ಆ ಭಾಗದ ಎಚ್ಚೆತ್ತ ಜನತೆ, ಸಂಘಟನೆಗಳು ಅದನ್ನು ಮುಂದಿಟ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವ ಹಾದಿಯಲ್ಲಿ ಒಂದು ಒಳ್ಳೆಯ ನಡೆ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ನಮ್ಮದು ಪ್ರಜಾಪ್ರಭುತ್ವ ದೇಶ ಆಗಿರೋದ್ರಿಂದ ಸಂವಿಧಾನದತ್ತವಾಗಿ ಇಲ್ಲಿಯ ಜನ ಜನಗಳಿಗೆ, ಸಂಘಟನೆಗಳಿಗೆ ಹೋರಾಟ ಕಟ್ಟತಕ್ಕಂಥ ಹಕ್ಕಿದೆ, ಹೋರಾಟ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ. ಅದಕ್ಕನುಗುಣವಾಗಿ ಈ ಜಿಲ್ಲೆಯಲ್ಲಿ ಕಳೆದ ಒಂದು ನೂರ ಏಳು ದಿನದವರೆಗೂ ಕೂಡ ಇಲ್ಲಿಯ ಶೈಕ್ಷಣಿಕ ಹಿತಾಸಕ್ತಿಗಳನ್ನು ಗಮನಿಸಿಕೊಂಡು ಈ ನೆಲದ ಸಾಮಾಜಿಕ ಆರ್ಥಿಕ ಸಂಗತಿಗಳನ್ನು ಗಮನಿಸಿಕೊಂಡು ಈ ಜಿಲ್ಲೆಗೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥ ಒಂದು ಹೋರಾಟ ನಡೆದಿತ್ತು ಮತ್ತು ಈಗಲೂ ಕೂಡ ನಡೀತಾ ಇದೆ ಅದು. ಆದರೆ ಆಡಳಿತ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡೋದ್ರ ಬದಲಾಗಿ P P P private public ಈ ಸೆಕ್ಟರ್ನಲ್ಲಿ ಪ್ರಾರಂಭ ಮಾಡಬೇಕು ಅಂತ ಒಂದು ಯೋಜನೆ ಇಟ್ಕೊಂಡಲ್ಲ, ಆ ಯೋಜನೆ ಈ ಜಿಲ್ಲೆಯ ವರ್ಗ ಹಿತಾಸಕ್ತಿಯನ್ನ ಕಾಯ್ತದೆ, ಮೇಲ್ಜಾತಿ ಮೇಲ್ವರ್ಗಗಳಿಗೆ ಅದು ಪೂರಕ ಆಗ್ತದೆ, ಇಲ್ಲಿರುವಂಥ ಸಾಮಾನ್ಯ ಜನಗಳಿಗೆ, ಬಡಬಗ್ಗರಿಗೆ ಅದು ಅನುಕೂಲ ಆಗಂಗಿಲ್ಲ ಅನು ಅನ್ನೋ ಕಾರಣಗಳಿಗೆ ಅವ್ರಿಗೆ ಅನುಕೂಲ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಪಿ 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 ಯೋಜನೆಯನ್ನು ವಿರೋಧಿಸಿ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೇಳ್ಕೊಂಡು ಕಳೆದ ನೂರ ಐದು ಏಳು ದಿನಗಟ್ಟಲೆ ಇಲ್ಲೊಂದು ಹೋರಾಟ ಶುರುವಾಗಿತ್ತು. ಈ ಸಂಘಟನೆ ಒಳಗಡೆ ಈ ಜಿಲ್ಲೆಯ ದಲಿತ ಪರ ಸಂಘಟನೆಗಳಿದ್ದಾವೆ, ಎಡ ಚಳವಳಿಯ ಸಂಘಟನೆಗಳಿದ್ದಾವೆ, ಮಹಿಳಾ ಸಂಘಟನೆಗಳಿದ್ದಾವೆ, ಬೇರೆ ಬೇರೆ ಎಲ್ಲ ಸಂಘಟನೆಗಳು ಕೂಡ ಇದ್ದಾವೆ. ನೂರ ಐವತ್ತಕ್ಕೂ ಹೆಚ್ಚು ಸಂಘಟನೆಗಳು ಇದಕ್ಕೆ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾವೆ. ಇದು ಶಾಂತವಾದಂಥ ರೀತಿಯೊಳಗಡೆ ಜನರ ಹಿತಾಸಕ್ತಿಯನ್ನು ಗಮನಿಸಿಕೊಂಡು ನಡೀತಾ ಇರುವಂಥ ಹೋರಾಟ ಆಗಿತ್ತು. ನೂರು ಜನಗಳು ಕಳೆದರೂ ಕೂಡ ಸರ್ಕಾರಗಳು ಎಚ್ಚೆತ್ತುಕೊಳ್ಳದೇ ಇದ್ದಾಗ, ಆ ಬೇಡಿಕೆಗಳ ಮನ್ನಿಸದೇ ಇದ್ದಾಗ ಚಳುವಳಿಗಾರರು ಬೇರೆ ಬೇರೆ ದಾರಿಗಳನ್ನ ತುಳಿಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಆದ್ರೆ ದುರಂತ ಏನು ಅಂತಂದ್ರೆ ಈ ದೇಶದೊಳಗಡೆ, ಭಾರತ ದೇಶದೊಳಗಡೆ ಅದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಯಾವಾಗಲೂ ಕೂಡ ಜನಪರವಾದಂಥ ಹೋರಾಟಗಳನ್ನು ಸಹಿಸಿಕೊಂಡಿರ್ತಕ್ಕಂಥ ಉದಾಹರಣೆಗಳೇ ಇಲ್ಲ. ನೀವು ದೆಹಲಿಯಲ್ಲಿ ನಡೆದಿರುವಂತಹ ರೈತ ಹೋರಾಟವನ್ನು ಗಮನಿಸಿದರೆ ರೈತ ವಿರೋಧಿ ಅಂತ ಮೂರು ಕಾಯ್ದೆಗಳನ್ನು ವಿರೋಧಿಸಿ ವರ್ಷಾನುಗಟ್ಟಲೆ ಹೋರಾಟ ನಡೆದಾಗ ಆ ಹೋರಾಟವನ್ನ ತುಳಿಯೋದಕ್ಕಾಗಿ, ಆ ಹೋರಾಟವನ್ನು ನಾಶ ಮಾಡೋದಕ್ಕಾಗಿ, ಆ ಹೋರಾಟವನ್ನು ಇಲ್ಲ ಇಲ್ಲದಂತೆ ಮಾಡೋದಕ್ಕಾಗಿ ಕೇಂದ್ರ ಸರ್ಕಾರ ಎಷ್ಟೆಲ್ಲ ದಮನದ ನೀತಿಗಳನ್ನು ಅನುಸರಿಸಿತು ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಅದೇ ಮಾದರಿಯನ್ನ ರಾಜ್ಯ ಸರ್ಕಾರ ಕೂಡ, ಅದೇ ಮಾದರಿಯನ್ನೇ ಈ ರಾಜ್ಯ ಸರ್ಕಾರ ಇಲ್ಲೇನು P P P P medical ಕಾಲೇಜನ್ನು ವಿರೋಧಿಸಿ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಸ್ಥಾಪನೆಗೆ ಒತ್ತಾಯಿಸಿ ಏನು ಹೋರಾಟ ನಡೀತಲ್ಲ, ಆ ಹೋರಾಟವನ್ನ ದೆಹಲಿಯಲ್ಲಿ ನಡೆದಿರುವಂತಹ ದಮನದ ನೀತಿಯ ಮಾದರಿ ಒಳಗಡೆ ಈ ಇಲ್ಲಿಯ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡಿದೆ ಅನ್ನೋದಕ್ಕೆ ಮೊನ್ನೆ ನಡೆದಿರುವಂಥ ಎಲ್ಲ ಉದಾಹರಣೆಗಳು ಸಾಕ್ಷಿಯಾಗಿದ್ದಾವೆ. ಇದೊಂದು ಪೂರ್ವಯೋಜಿತವಾದಂಥ ಯೋಜನೆ. ಈ ದಮನ ದಮನದ ನೀತಿ ಏನಿದೆಯಲ್ಲ, ಏಕಾಏಕಿಯಾಗಿ ಹುಟ್ಕೊಂಡಿರುವಂಥ ಯೋಜನೆ ಅಲ್ಲ ಅದು. ನಮ್ಮ ಮೇಲ್ನೋಟಕ್ಕೆ ಅದು ಎಂ ಬಿ ಪಾಟೀಲ್ರ ಮನೆಗೆ ಮುತ್ತಿಗೆ ಹಾಕೋದಕ್ಕೆ, ಈ ಗೃಹ ಕಚೇರಿ ಅಂತ ಏನಿದೆಯಲ್ಲ ಅಲ್ಲಿ ಮುತ್ತಿಗೆ ಹಾಕೋದಕ್ಕೆ ಹೋಗಿದ್ರು, ಆ ಕಾರಣಕ್ಕಾಗಿಯೇ ಅವರು ಬಂಧಿಸಲಾಯಿತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಿರುವಂಥ ಸಂಗತಿ. ಆದರೆ ಈ ಜಿಲ್ಲಾಡಳಿತ, ಈ ಪೊಲೀಸ್ ವ್ಯವಸ್ಥೆ ತುಂಬ ಯೋಜನೆಯನ್ನು ಮಾಡ್ಕೊಂಡನೆ, ಹಿಡನ್ ಅಜೆಂಡಾ ಇಟ್ಕೊಂಡನೆ ಈ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡಿದೆ ಮತ್ತು ಅದರಲ್ಲಿ ಯಶಸ್ವಿಯಾಗಿದೆ ಅಂತ ನಾವು ಅನ್ಕೊಂಡಿದ್ದೀವಿ. ಅಂದ್ರೆ ಇಲ್ಲಿ ಒಂಬತ್ತನೇ ತಾರೀಕು ಬಿಜಾಪುರ ಜಿಲ್ಲೆಗೆ ಸಿ ಎಂ ಬರ್ತಾ ಇರೋದ್ರಿಂದ, ಮೊನ್ನೆ ಸಿದ್ದರಾಮಯ್ಯ ಬರ್ತಾ ಇರೋದ್ರಿಂದ, ಆ ಬರುವಂಥ ಪೂರ್ವ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ಹೋರಾಟದ ಟೆಂಟ್ಗಳು ಇರಬಾರ್ದು ಅಂತ ಯೋಜನೆ ಇಟ್ಕೊಂಡನೆ ಈ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನ ನಡೀತು ಅನ್ನೋದನ್ನು ನಾವು ನೋಡ್ತಾ ಇದ್ವಿ. ಅಲ್ಲಿ ನಡೆದಿರುವಂಥ ಘಟನೆಗಳು ನೆಪ ಮಾತ್ರ, ನೆಪ ಮಾತ್ರ. ಅಲ್ಲಿ ಈ ಪೊಲೀಸರು ಬಿನ್ ಡ್ರೆಸ್ನಲ್ಲಿ ಹೋಗುವಂಥ ಅಗತ್ಯ ಏನಿತ್ತು? ಏನ್ ಸಾವಿರಾರು ಜನ ಸೇರಿದ್ರ ಅಲ್ಲಿ? ಸೇರಿದ್ದೆ ನೂರು ಜನಗಳು, ನೂರ್ ನೂರೈವತ್ತು ಜನಗಳಲ್ವಾ? ಇನ್ನೂ ಅದು ಮುಟ್ಟಿಲ್ಲ ಅವ್ರ ಮನೆಗೆ. ಅಲ್ಲಿ ಸೇರಿರುವಂತಹ ನೂರಾರು ಜನಗಳ ಮಧ್ಯೆ ಇವರು ಬಿನ್ ಡ್ರೆಸ್ನಲ್ಲಿ ಹೋಗುವಂತ ಅಗತ್ಯ ಏನಿತ್ತು? ಅವರನ್ನ ಪ್ರವೋಕ್ ಮಾಡೋದಕ್ಕೆ, ಅವರನ್ನ ಪ್ರಚೋದನೆ ಮಾಡೋದಕ್ಕಾಗಿಯೇ ಈ ಪೊಲೀಸರು ಬಿನ್ ಡ್ರೆಸ್ನಲ್ಲಿ ಹೋಗಿ ಆ ಆ ರೀತಿಯ ಪ್ರಚೋದನೆ ಮಾಡೋದ್ರ ಮೂಲಕ ಒಂದು ಗಲಭೆಯನ್ನು ಎಬ್ಬಿಸ್ತಕ್ಕಂಥ ಕೆಲಸವನ್ನ ಈ ಪೊಲೀಸರೇ ಮಾಡಿದ್ದಾರೆ ಅಂತ ನಾವು ಅನ್ಕೊಳ್ತಾ ಇದ್ದೇವೆ. ಅಂದ್ರೆ ಇದು ಪೂರ್ವಯೋಜಿತವಾಗಿಯೇ ಅಲ್ಲಿ ಒಂದು ಗಲಭೆಯನ್ನು ಸೃಷ್ಟಿ ಮಾಡಿ ಅವರನ್ನ ಆ ಹೋರಾಟದಿಂದ ಹಿಂತೆಗೆದುಕೊಳ್ಳುವಂಗೆ ಮಾಡೋದಕ್ಕಾಗಿ ಅವ್ರನ್ನ ಬಂಧಿಸಿ ಇಲ್ಲಿ ಬಂದಿರುವಂತಹ ಟೆಂಟ್ಗಳನ್ನು ಕಿತ್ತುವಂತ ಕೆಲಸಗಳನ್ನು ಮಾಡಿದ್ದಾರೆ. ಅಲ್ಲ, ಟೆಂಟ್ಗಳನ್ನು ಕಿತ್ತುವುದೇನಿದೆಯಲ್ಲ, ಪ್ರಜಾಪ್ರಭುತ್ವ ವಿರೋಧಿ ಅಂತ ಕ್ರಮ ಅದು, ಸಂವಿಧಾನ ವಿರೋಧಿಯಾದಂಥ ಕ್ರಮ ಅದು. ಅಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರದೊಳಗಡೆ ಸಂವಿಧಾನದತ್ತವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಹಕ್ಕುಗಳಿರುವಾಗ ಅಲ್ಲಿರುವಂಥ ಹೋರಾಟದ ಸತ್ಯಾಗ್ರಹದ ಟೆಂಟನ್ನು ಕಿತ್ತಕ್ಕಂಥ ಕೆಲಸ ಮತ್ತು ಈ ಪೊಲೀಸರು ಮಾಡಿರುವಂಥ ವರ್ತನೆ ಏನಿದೆಯಲ್ಲ, ಆ ವರ್ತನೆ ಅತ್ಯಂತ ಪರಮಾಧಿಕಾರದಿಂದ ಕೂಡಿರುವಂಥ, ಸರ್ವಾಧಿಕಾರದಿಂದ ಕೂಡಿರುವಂಥದ್ದು ಅದು. ಅಲ್ಲಿರುವಂಥ ಹೋರಾಟಗಾರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದನ್ನು ನಾವು ನೋಡಿದ್ದೀವಿ. ಇವ್ರಿಗೆ ಮಧ್ಯರಾತ್ರಿ ಒಳಗಡೆ ಆ ಟೆಂಟ್ ಕಿತ್ತುವಂಥ ಅಗತ್ಯ ಏನಿತ್ತು?
ಮಧ್ಯರಾತ್ರಿ ಒಳಗಡೆ ಹೋಗುವಂತ ಅಗತ್ಯ ಏನಿತ್ತು ಅಲ್ಲಿ ಅವ್ರಿಗೆ? ಅಲ್ಲಿ ಏನಾದ್ರು ಗಲಭೆ ನಡೆದಿತ್ತಾ? ಏನಾದ್ರು ನಡೆದಿತ್ತ? ಮಧ್ಯರಾತ್ರಿ ಒಳಗಡೆ ನಾವು ಮಧ್ಯರಾತ್ರಿ ಒಳಗಡೆ ಯಾವುದೇ ಹೋರಾಟಗಳನ್ನ ಬಂದ್ ಮಾಡುವಂತ ಉದಾಹರಣೆಗಳನ್ನ ಇಲ್ಲಿ ಬಿಜಾಪುರದಲ್ಲಿ ಫಸ್ಟ್ ಟೈಮ್ ಆಯ್ತು ಆಗಿದ್ದು ಅಂತ ಕಾಣಿಸ್ತದೆ. ಮಧ್ಯರಾತ್ರಿ ಹನ್ನೆರಡು ಒಂದು ಗಂಟೆವರೆಗೆ ಹೋಗಿ ಅಲ್ಲಿ ಕಿತ್ತುವಂತ ಕೆಲಸ ಏನ್ ನಡೀತಾ ಇದೆಯಲ್ಲ, ಇದು ಆಡಳಿತದ ದುರ್ವರ್ತನೆಯನ್ನ, ದುರಹಂಕಾರವನ್ನ ತೋರಿಸ್ಕೊಡ್ತದೆ, ಪ್ರಜಾಪ್ರಭುತ್ವ ವಿರೋಧಿತನವನ್ನು ತೋರಿಸ್ಕೊಡ್ತದೆ. ಅದು ಮತ್ತು ಅದು ಇದು ಎಲ್ಲವೂ ಕೂಡ ಪೂರ್ವಯೋಜಿತ ಕ್ರಮ ಅಂತ ಹೇಳೋದನ್ನ ಈ ಎಲ್ಲ ಸಾಕ್ಷಿಗಳು ನಮ್ಮ ಎದುರುಗಡೆ ಇದ್ದಾವೆ. ಅಲ್ಲಿ ಏನಾದ್ರೂ ಕೂಡ ಅವರು ನಿಯಮ ಉಲ್ಲಂಘನೆ ಮಾಡಿದರೆ ನೋಟಿಸ್ ಕೊಡುವಂತ ಹಕ್ಕು ಇದೆ. ಅದು ಇವರು ಕಿತ್ತುವಂತ ಹಕ್ಕೇನಿದೆ? ಇವ್ರು ಟೆಂಟ್ ಹಾಕಿರುವಂತದನ್ನ ಹೋರಾಟ ಹೋರಾಟಗಾರರು ಹಾಕಿರುವಂತ ಸತ್ಯಾಗ್ರಹದ ಟೆಂಟ್ ಅನ್ನ ಕಿತ್ತುವಂತ ಅಧಿಕಾರ ಪೊಲೀಸರಿಗೆ ಕೊಟ್ಟವ್ರು ಯಾರು? ಇದೆಲ್ಲವೂ ಕೂಡ ನಾವು ಇವತ್ತು ಯೋಚನೆ ಮಾಡ್ಕೊಳ್ಬೇಕಾಗಿದೆ. ಹೀಗಾಗಿ ಇದು ಎಲ್ಲದಕ್ಕೂ ಕೂಡ ಈ ಜಿಲ್ಲೆಯ ಪೊಲೀಸರು ಮಾತ್ರ ಕಾರಣ ಅಲ್ಲ, ಅದಕ್ಕಿಂದಿರುವಂತಹ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿದ್ದಾರಲ್ಲ, ಎಂ ಬಿ ಪಾಟೀಲ್ರು ಕೂಡ ನೇರುವಂತ ಹೊಣೆಗಾರರು ಅದು. ಹೀಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಎಂ ಬಿ ಪಾಟೀಲ್ರನ್ನ ಈ ಜಿಲ್ಲೆಯ ಉಸ್ತುವಾರಿಯಿಂದ ಬಿಡುಗಡೆ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಒತ್ತಾಯ ಮಾಡಬೇಕಾಗಿದೆ. ಅವರು ಈ ಜಿಲ್ಲೆಯ ಉಸ್ತುವಾರಿ ಅಗತ್ಯ ಇಲ್ಲ ನಮಗೆ. ಒಬ್ಬ ಉಸ್ತುವಾರಿ ಮಂತ್ರಿ ಜನರ ಹಿತಾಸಕ್ತಿಯನ್ನು ಕಾಯಬೇಕು ಅವನು. ಅಲ್ಲ, ಜನರ ಹಿತಾಸಕ್ತಿಗಾಗಿ ನಡೆಯುವಂತ ಹೋರಾಟವನ್ನ ಬಗ್ ಬಿಡ್ಲಿಕ್ಕೆ ಹೇಳುವಂಥದ್ದಲ್ಲ ಅದು. ಹೀಗಾಗಿ ಈ ಎಲ್ಲ ಹೊಣೆಗಾರಿಕೆಯನ್ನು ಹೊತ್ತುಕೊಂಡು ಸ್ವತಃ ಎಂ ಬಿ ಪಾಟೀಲರೇ ಉಸ್ತುವಾರಿ ಮಂತ್ರಿಯಿಂದ ಹಿಂತೆಗೆದುಕೊಳ್ಬೇಕು. ಅವ್ರು ಹಿಂತೆಗೆದುಕೊಳ್ಳದೇ ಇದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಪ್ರಜಾಪ್ರಭುತ್ವವಾದಿಗಳು, ಸಮಾಜವಾದಿಗಳು, ಈ ಈ ರೀತಿಯಂತ ಎಲ್ಲ ವಿದ್ಯಮಾನಗಳನ್ನ ಅವರು ಅರಿತುಕೊಂಡಂಥವರು, ಅವ್ರ ಜನರ ಹಿತಾಸಕ್ತಿಗಾಗಿ ಬದ್ಧರಾಗಿರ್ತಕ್ಕಂಥವ್ರು. ಅವರು ಈ ಪಾಟೀಲ್ ಗೌಡಿಕೆ ಅನ್ನುವಂಥದ್ದು ಏನಿದೆಯಲ್ಲ, ಈ ಉಸ್ತುವಾರಿ ಇಲ್ಲಿ ಸಾಕು ಅಂತ ಹೇಳಿ ಜನಸಾಮಾನ್ಯರ ಹಿತಾಸಕ್ತಿ ಕಾಯ್ತಕ್ಕಂಥ ಒಬ್ಬ ಬೇರೆ ಮಂತ್ರಿಯನ್ನ ಈ ಜಿಲ್ಲೆಗೆ ಉಸ್ತುವಾರಿ ನೇಮಕ ಮಾಡಬೇಕು ಅಂತಾನೆ ನಮ್ಮ ಮೊದಲನೇದು ಆಗ್ರಹ ಆಗಿದೆ. ಎರಡನೇದು, ಸಿದ್ಧರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಪರಮೇಶ್ವರ್ ಅವರು ಈ ಹೋರಾಟದ ಸಂದರ್ಭದೊಳಗಡೆ ಈ ಪೊಲೀಸರು ಯಾಕೆ ಬಿನ್ ಡ್ರೆಸ್ನಲ್ಲಿ ಹೋದ್ರು, ಅದು ದೊಡ್ಡ ಸಂಖ್ಯೆಯಲ್ಲಿ. ಈ ಕುರಿತಾಗಿ ಇದರ ಹಿಂದಿರುವಂಥ ಹುನ್ನಾರಗಳೇನು, ಇನ್ನಿರುವಂಥದ್ದು ಕಾರ್ಯತಂತ್ರ ಏನು, ಈ ಕುರಿತಾಗಿ ಒಂದು ಇಲಾಖೆ ತನಿಖೆಯನ್ನ I G P ಹಂತದೊಳಗಡೆ ನೇಮಕ ಮಾಡಬೇಕು. ಅವರು I G P ಅವರು ಒಂದು ಇಲಾಖೆ ಹಂತದ ತನಿಖೆಯನ್ನು ಮಾಡಿ ಇಡೀ ಪೊಲೀಸರಿಗೆ ಈ ಜವಾಬ್ದಾರಿಯಾಗಿರುವಂತ ಈ ತರ ದುಂಡಾವರ್ತನೆ ಕಾರಣ ಆಗಿರ್ತಕ್ಕಂಥ ಎಲ್ಲ ಪೊಲೀಸರನ್ನ ಈ ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕು ಅಂತ ನಮ್ಮ ಎರಡನೇ ಬೇಡಿಕೆ ಆಗಿದೆ. ಇಲ್ಲಿ ಇವರ ಅಗತ್ಯ ಇಲ್ಲ ಇದು. ಅಂದ್ರೆ ಈ ರೀತಿ ಅಂತ ದಮನ ಮಾಡುವಂಥದ್ದು ಏನಿದೆಯಲ್ಲ, ಇದು ಇವತ್ತು ಹೋರಾಟಗಾರನ ಜೈಲಿಗೆ ಹಾಕಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದು ಹೋರಾಟಗಾರರು ಜೈಲಿಗೆ ಹಾಕಿರುವಂಥದ್ದಲ್ಲ. ಈ ನಮ್ಮ ದೇಶದ ಸಂವಿಧಾನ ಏನಿದೆಯಲ್ಲ, ನಮ್ಮ ದೇಶ ಸಂವಿಧಾನ ಏನು ಹೋರಾಟ ಮಾಡ್ತಕ್ಕಂಥ ಹಕ್ಕನ್ನು ಕೊಟ್ಟಿದೆಯಲ್ಲ, ಆ ಹಕ್ಕನ್ನು ಕೊಟ್ಟಿರುವಂಥ ಸಂವಿಧಾನವನ್ನೇ ಇವತ್ತು ಅರೆಸ್ಟ್ ಮಾಡಿ ಜೈಲಿನಲ್ಲಿ ಇಟ್ಟಂಗಾಗಿದೆ. ಆ ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರನ್ನೇ ಜೈಲಿನಲ್ಲಿ ಇಟ್ಟಂಗಾಗಿದೆ. ಒಬ್ಬ ಹಿರಿಯ ದಲಿತ ಹೋರಾಟಗಾರನ್ನ ಯಾವುದೇ ಕಾರಣ ಇಲ್ದನೆ ಜೈಲಿಗಟ್ಟುವುದೇನಿದೆಯಲ್ಲ, ಈ ಎಂ ಬಿ ಪಾಟೀಲ್ ಆಗಲಿ ಅಥವಾ ಈ ಈ ಜಿಲ್ಲೆಯ ಆಡಳಿತ ಆಗಲಿ ಅಥವಾ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ದಲಿತ ನಾಯಕರನ್ನ ಜೈಲಿಗಟ್ಟಿ ಕಟ್ಟುವಂತ ಮಾಡುವಂಥದ್ದು ಏನಿದೆ, ಅದು ಯಾವ ಹಿತಾಸಕ್ತಿಯನ್ನು ಕಾಯ್ಲಿಕ್ಕೆ ಹೊಂಟಿದ್ದಾರೆ, ಯಾರ ಹಿತಾಸಕ್ತಿಯನ್ನು ಕಾಯ್ಲಿಕ್ಕೆ ಹೊಂಟಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ನಮ್ಮ ಎದುರುಗಡೆ ಬರ್ತವೆ. ಅಲ್ಲಿ ಯಾವುದೇ ಒಂದು ಇಡೀ ಜಿಲ್ಲೆಯ ಜನರ ಹಿತಾಸಕ್ತಿಯನ್ನ ಮುಂದಿಟ್ಕೊಂಡು ಹೋರಾಟ ಮಾಡಿದ್ರೆ ಹೋರಾಟ ಮಾಡ್ತಕ್ಕಂಥ ದಲಿತ ಮುಖಂಡನನ್ನ, ಅದು ಏನು ಸೀನಿಯರ್ ಸಿಟಿಜನ್ ಅನ್ನ ಅವ್ರನ್ನ ಜೈಲಿಗಟ್ಟುವಂಥದ್ದು ಕ್ರಮ ಏನಿದೆಯಲ್ಲ, ಅವ್ರ ಹಿಂದೆ ಮಾಡಿರುವಂಥ ಹೋರಾಟಗಳ ಇತಿಹಾಸ ಚರ್ಚೆಯನ್ನು ಗಮನಿಸ್ಕೊಳ್ಬೇಕು. ಎಲ್ಲಾದ್ರೂ ಗುಂಡಾಗರ್ದಿ ವರ್ತನೆ ಮಾಡಿದ್ರ, ಯಾವತ್ತಾದ್ರೂ ಮಾಡಿದ್ರ? ಈ ರೀತಿಯಾಗಿ ದಲಿತ ನಾಯಕರನ್ನ ಜೈಲಿನಟ್ಟಿ ಇವರು ಯಾರ ಹಿತಾಸಕ್ತಿಯನ್ನು ಕಾಯ್ಲಿಕ್ಕೆ ಹೊಂಟಿದ್ದಾರೆ? ಅಂದ್ರೆ ದಲಿತರನ್ನ ಜೈಲಿನಲ್ಲಿರ್ಬೇಕು, ಗೌಡರು ಇಲ್ಲ ಅಧಿಕಾರದಲ್ಲಿ ಇರ್ಬೇಕಾ, ಪಾಟೀಲರ ಅಧಿಕಾರದಲ್ಲಿ ಇರ್ಬೇಕಾ? ಇವತ್ತು ನಮ ನಾವು ರಾಜ ಚುನಾವಣೆ ಬಂದಾಗ ದಲಿತರು ಬೇಕು, ಅವ್ರು ಬೇಕು, ಎಲ್ಲರೂ ಬೇಕು. ಆದ್ರೆ ಆಡಳಿತ ಮಾಡುವಂಥದ್ದು ಗೌಡರು, ಪಾಟೀಲರು ಇತ್ಯಾದಿಗಳು. ಸೊ ಅವ್ರ ಮಾತು ಕೇಳ್ಕೊಂಡು ಈ ರೀತಿಯಾಗಿ ಜನತೆ ಹಿತಾ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಕೊಂಡು ಕೆಲಸ ಮಾಡುವ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರನ್ನ ಜೈಲಿನಲ್ಲಿ ಇಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂತ ನಾವು ನೇರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗ್ತದೆ. ಓ ಈ ಎಲ್ಲ ಹಿನ್ನೆಲೆ ಒಳಗಡೆ ಬಹಳ ಮುಖ್ಯವಾಗಿ ನಾಳೆ ಒಂಬತ್ತನೇ ತಾರೀಕು ಬಿಜಾಪುರಕ್ಕೆ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಈಗಾಗಲೇ ಎಂ ಬಿ ಪಾಟೀಲರು ಇವರೆಲ್ಲರೂ ಕೂಡ ಒಂದು ಸ್ಪಷ್ಟಪಡಿಸಿದ್ದಾರೆ, ನಾವು ಇಲ್ಲಿ ಪಿ ಪಿ ಪಿಯನ್ನ ಮಾಡೋದ್ರ ಹಿಂದೆ ತಕ್ಕೋತೀವಿ ಅನ್ನುವಂಥ ಹೇಳಿಕೆಯನ್ನು ನಿಮ್ಮ ಎದುರುಗಡೆನೆ ಹೇಳಿದ್ದಾರೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಒಂಬತ್ತನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು ಬಿಜಾಪುರ ಜಿಲ್ಲೆಗೆ ಬಂದಾಗ ನಾವು ಯಾವುದೇ ಕಾರಣಕ್ಕೆ ಈ ಜಿಲ್ಲೆಯಲ್ಲಿ ಈ ಪಿ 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 ಯೋಜನೆ ಇತ್ತಲ್ಲ, ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡುವಲ್ಲಿ ಅದರಿಂದ ಹಿಂಪಡಿತೀವಿ ಅನ್ನುವಂಥದ್ದೊಂದು ಘೋಷಣೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಅಲ್ಲಿವರೆಗೆ ಅವ್ರು ಘೋಷಣೆ ಮಾಡಿದ್ರು ಸರಿ, ಇಲ್ದಿದ್ರೆ ಹೋರಾಟ ಮುಂದುವರಿತದೆ. ಈಗಲೂ ಕೂಡ ಹೋರಾಟ ಮುಂದುವರಿದೆ. ನಿನ್ನೆ ನಾನು ಆ ಜೈಲಿನಲ್ಲಿರುವಂಥ ಎಲ್ಲ ಹೋರಾಟಗಾರರನ್ನ ಭೇಟಿಯಾಗಿ ಬಂದೆ ನಾನು. ಇವತ್ತಿನಿಂದ ಆ ಜೈಲಿನಲ್ಲಿನೇ ಅವರು ಹೋರಾಟವನ್ನು ಮುಂದುವರಿಸ್ತಾರೆ, ಜೈಲಿನಲ್ಲಿ ಹೋರಾಟ ಮುಂದುವರಿಸ್ತಾರೆ ಅವರು. ಏನು ಅವ್ರನ್ನ ಜೈಲಿಗೆ ಕಟ್ಟಿದಾರಲ್ಲ, ಜೈಲಿಗೆ ಹೊಟ್ಟಿದ್ರೆ ಅವ್ರ ಹೋರಾಟ ತಣ್ಣಗಾಗೋದಿಲ್ಲ, ಜೈಲಿನಲ್ಲೇ ಅವ್ರು ಇದ್ಕೊಂಡು ಅವ್ರ ಹೋರಾಟ ಮುಂದುವರಿಸ್ತಾರೆ.
ಈ ಹೋರಾಟವನ್ನ ದಮನದ ರೀತಿ ಒಳಗೆ ದಮನ ಮಾಡ್ಲಿಕ್ಕೆ ಹೋದ್ರೆ ಸಾಧ್ಯನೇ ಇಲ್ಲ ಅದು ಮಣಿಯೋದಕ್ಕೆ. ಅವರು ಬೇ ನ್ಯಾಯಯುತವಾದಂಥ ಬೇಡಿಕೆಗಳನ್ನ ಈಡೇರಿಸೋದ್ರ ಮೂಲಕ ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಬೇಕು ಹೊರತು ದಮನದ ಮೂಲಕ ಪರಿಹಾರ ಕಂಡುಕೊಳ್ತೀನಿ ಅಂದ್ರೆ ಅದು ಯಾವತ್ತೂ ಕೂಡ ಸಾಧ್ಯ ಇಲ್ಲ. ಮತ್ತು ಇದು ಬಸವಣ್ಣನ ನಾಡಿದು, ಅನ್ಯಾಯ ವಿರುದ್ಧ ಧ್ವನಿ ಎತ್ತಿದಂಥ ಚಳವಳಿಯ ನಾಡಿದು. ನಾಳೆ ಈ ಮುಖ್ಯಮಂತ್ರಿಗಳು ಆ ಚೆನ್ನಮ್ಮನ ಪುತ್ಥಳಿಯನ್ನು ಅನಾವರಣ ಮಾಡ್ಲಿಕ್ಕೆ ಬರ್ತಾರೆ. ಚೆನ್ನಮ್ಮ ವೀರ ಮಹಿಳೆ ಆಕಿ, ಅನ್ಯಾಯದ ವಿರುದ್ಧ, ಸರ್ವಾಧಿಕಾರದ ವಿರುದ್ಧ, ಸಾರ್ವಭೌಮತ್ವ ಏನು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧನೇ ಹೋರಾಟ ಕಟ್ಟಿದ ಆಕೆ. ಈ ಸಾಮ್ರಾಜ್ಯದ ವಿರುದ್ಧ, ಬ್ರಿಟಿಷ್ ಸಾಮ್ರಾಜ್ಯದ ಹೋರಾಟ ಕಟ್ಟಿದಂತ ಮಹಿಳೆಯನ್ನ, ಮಹಿಳೆಯ ಮೂರ್ತಿಯನ್ನು ಅನಾವರಣ ಮಾಡ್ಲಿಕ್ಕೆ ಬಂದಿರುವಂತ ಮುಖ್ಯಮಂತ್ರಿಗಳು ಈ ಜನತೆ ಹಿತಾಸಕ್ತಿಯನ್ನು ಗಮನಿಸಿಕೊಂಡು ಇದನ್ನ ದಮನದ ಮೂಲಕ ಹತ್ತಿಕ್ಲಿಕ್ಕೆ ಹೋದ್ರೆ ಸಾಧ್ಯ ಆಗಂಗಿಲ್ಲ. ಬ್ರಿಟಿಷರನ್ನೇ ಓಡಿಸಿದಂತ ನಾಡಿನೊಳಗಡೆ ಇಷ್ಟೆಲ್ಲ ನಡೆದಿರುವಂತ ಇರು ಇತಿಹಾಸ ಇರುವಾಗ ಇದನ್ನ ನ್ಯಾಯಯುತವಾದಂಥ ಬೇಡಿಕೆಯನ್ನ ಈಡೇರಿಸೋದ್ರ ಮೂಲಕ ಪರಿಹಾರವನ್ನು ಕಂಡುಕೊಳ್ಳಬೇಕು ಹೊರತು ಹೋರಾಟವನ್ನು ಹತ್ತಿಕ್ಕುವುದ್ರ ಮೂಲಕ ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಎಚ್ಚರವನ್ನ ಮುಖ್ಯಮಂತ್ರಿಗಳು ಗಮನಿಸಿಕೊಳ್ಬೇಕು. ಆ ಕಾರಣಕ್ಕಾಗಿಯೇ ನಾಳೆ ಇಲ್ಲಿ ಬಿಜಾಪುರಕ್ಕೆ ಬಂದಾಗ ಈ ಪಿ ಪಿ ಪಿಯನ್ನು ಹಿಂತೆಗೆದುಕೊಳ್ಳುವಂತ, ಅವರು ಬೇಕಾದ್ರೆ ಈ ಹಣಕಾಸಿನ ಆ ಭಾರ ಇರೋದ್ರಿಂದ ನಾವು ತಕ್ಷಣವೇ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಹೇಳ್ಬೋದು. ಒಂದು ವರ್ಷ ಎರಡು ವರ್ಷ ತಗೊಳ್ಳಿ, ಅದಕ್ಕೆ ನಮಗೇನು ಇದು ಇಲ್ಲ ಅದು. ಆದ್ರೆ ಬಟ್ ಮುಖ್ಯವಾಗಿ ಅಂತ ಏನು ಅಂತಂದ್ರೆ ಈ ಪಿ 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 ಯೋಜನೆಯಿಂದ ಹಿಂಸರಿಬೇಕು, ಮೆಡಿಕಲ್ ಕಾಲೇಜನ್ನು ನಾವು ಸ್ಥಾಪನೆ ಮಾಡ್ತೀವಿ ಅಂತ ಘೋಷಣೆ ಮಾಡಬೇಕು. ಅದು ಅದು ಆರಂಭ ಮಾಡಲಿಕ್ಕೆ ಒಂದೆರಡು ವರ್ಷ ತಗೊಳ್ಳಿ ಅಂತ ನಾವು ನಾವು ಅನ್ಕೊಳ್ತಾ ಇದ್ದೀವಿ. ಮತ್ತು ಬಹಳ ಮುಖ್ಯವಾಗಿ ಈ ಬಂಧನ ಮಾಡಿರುವಂತ ಏನು ಆರು ಜನ ಹೋರಾಟಗಾರರು ಏನಿದ್ದಾರೆ, ಇಪ್ಪತ್ತೇಳು ಜನರ ಮೇಲೆ ಏನು ಎಫ್ ಐ ಆರ್ ಮಾಡಿದ್ದಾರೆ, ಇದು ಎಲ್ಲವೂ ಕೂಡ ಆ ಎಫ್ ಐ ಆರ್ಗಳನ್ನು ಓದಿದ್ರೆ ನಮ್ಗೆ ಏನು ನಗು ಬರ್ತದೆ. ಅದು ಅವರು ಸುಳ್ಳು ಹೇಳುವುದೇನಿಲ್ಲ, ಪೊಲೀಸರು ಸುಳ್ಳು ಹೇಳುವುದೇನಿದೆಯಲ್ಲ, ಪೊಲೀಸರು ಸುಳ್ಳು ಹೇಳುವುದಿಲ್ಲ, ಇಡೀ ಸರ್ಕಾರನೇ ಸುಳ್ಳು ಹೇಳ್ದಂಗೆ ಅದು. ಒಬ್ಬ ಒಂದು ಸರ್ಕಾರ ಜವಾಬ್ದಾರಿತವಾಗಿರ್ತದೆ, ಅದು ಏನಿದ್ರು ಕೂಡ ಸಂವಿಧಾನದ ಭಾಷೆ ಒಳಗೆ ಮಾತಾಡ್ಬೇಕಾಗ್ತದೆ, ಸತ್ಯದ ದಾರಿ ಒಳಗೆ ಮಾತಾಡ್ಬೇಕಾಗ್ತದೆ. ಸುಳ್ಳನ್ನು ಅದನ್ನೇ ಸೃಷ್ಟಿ ಮಾಡ್ಲಿಕ್ಕೆ ಹತ್ತಿದ್ರೆ ಎಲ್ಲಿ ಬರ್ತದೆ ಅದು? ಅದು ಸುಳ್ಳು ಹೇಳೋದ್ರ ಮೂಲಕ ಇಡೀ ಸಿದ್ದರಾಮಯ್ಯ ಸರ್ಕಾರನ ಬೆತ್ತಲೆ ಮಾಡಿರುವಂತ ಕೆಲಸ ಈ ಪೊಲೀಸರಿಂದ ಆಗಿದೆ. ಇದೆ ಇಲ್ಲಿ ಏನ್ ಇಲ್ಲಿ ಏನು ಅವರು ಸುಳ್ಳು ಹೇಳಿದಾರಲ್ಲ, ಅವರು ಒಂದು ಸಂಕಟ ಕಟ್ಟಿ ಸುಳ್ಳಿನ ಸಂಕಟನ ಕಟ್ಟಿದಾರಲ್ಲ, ಆ ಸಂಕಟದ ಮೂಲಕ ಅವರು ಇಡೀ ಸಿದ್ದರಾಮಯ್ಯ ಸರ್ಕಾರವನ್ನ ಜನರ ಎದುರುಗಡೆ ಬೆತ್ತಲೆ ಮಾಡಿದ್ದಾರೆ. ಅದು ನಾಚಿಕೆ ಆಗ್ಬೇಕು ಅವ್ರಿಗೆ, ಅದ್ರ ಹೊಣೆಗಾರಿಕೆಯನ್ನು ಹೊರಬೇಕು. ಅವರು ಸತ್ಯವನ್ನು ಹೇಳಿ ಏನಾದ್ರು ಎದುರಿಸಬೇಕು ಹೊರತು ಸುಳ್ಳನ್ನು ಹೇಳಿ ಅಲ್ಲ ಅದು.
ನಮ್ಮ ಕುತ್ತಿಗೆ ಹೆಚ್ಚಲಿಕ್ಕೆ ಬಂದಿದ್ರು ಇತ್ಯಾದಿಗಳು ಬಂದರು ಅಂತ ಅಂತ ಹೇಳಿದರೆ, ಹೋರಾಟಗಾರರು ಇದನ್ನು ಹೇಳಿದರೆ ಎಲ್ಲಿ ಬರ್ತದೆ ಅದು? ಏನಾದರೂ ಹೇಳಿದ್ರೆ ಜನರು ನಂಬುವಂಗೆ ಏನಾದ್ರು ಸಹ ಹೇಳಬೇಕು, ಜನರಿಗೆ ನಂಬುವಂಗೆ ಏನಾದರೂ ಹೇಳಬೇಕು. ಅವ್ರು ಸುಳ್ಳು ಹೇಳಿದ್ರು ಕೂಡ ಅದು ನಂಬುವಂಗೆ ಇರಬೇಕು. ಆ ಸುಳ್ಳು ಹೇಳೋದು ಏನಿದೆಯಲ್ಲ, ಆ ಸುಳ್ಳು ಹೇಳೋದ್ರ ಮೂಲಕ ಅವರು ಬತ್ತಲಾಗುವುದಲ್ಲ, ಇಡೀ ಸರ್ಕಾರವನ್ನು ಬತ್ತಲು ಮಾಡಿದ್ದಾರೆ. ಆ ಆ ಥರದ ಘಟನೆ ಇಲ್ಲಿ ಈ ನಾಡಿನೊಳಗಡೆ ಆಗಿರುವಂಥದ್ದು ಅದು ಅತ್ಯಂತ ದುರಂತಮಯ ದುರಂತವಾದದ್ದು, ಅತ್ಯಂತ ಕೆಟ್ಟತನದ್ದು ಅಂತ ಕೂಡ ಹೇಳ್ತಾ, ಒಟ್ಟಾರೆಯಾಗಿ ಈ ವಿಷಯಗಳನ್ನು ಗಮನದಲ್ಲಿ ಇಟ್ಕೊಂಡು ಆ ನಾಳೆ ಒಂಬತ್ತನೇ ತಾರೀಕಿಗೆ ಬರುವಂಥ ಮುಖ್ಯಮಂತ್ರಿಗಳು ಆ ಅದ ಇಡೀ ಈ ಪಿ ಪಿ ಪಿಯನ್ನು ಹಿಂತೆಗೆದುಕೊಂಡು ಸರ್ಕಾರಿ ಕಾಲೇಜನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ಘೋಷಣೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಾಯಿಸ್ತೀವಿ. ನಮಗೂ ಕೂಡ ಅದರ ಮಾಹಿತಿಗಳಿದ್ದಾವೆ. ಬಹುಶಃ ಇವರು ಆ ಥರದ ತಂತ್ರ ಮಾಡ ಮಾಡಬಹುದು, ಆಡಳಿತ ಮಾಡುವಂಥವ್ರು, ಪೊಲೀಸರು ಈ ತಂತ್ರ ಮಾಡಬಹುದು. ಇವರು ಕಣ್ಣು ಮುಚ್ಚಿದ್ದಾರೆ ಅಂತ ತಿಳ್ಕೊಂಡು ಈ ಜಿಲ್ಲೆಯ ನ್ಯಾಯಾಂಗವೂ ಕಣ್ಣು ಮುಚ್ಚಿದೆ ಅಂತ ನಾವು ಅಂದುಕೊಂಡಿಲ್ಲ. ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತಂದ್ರೆ ಈ ಸುಳ್ಳು ಸಂಕತನವನ್ನು ಈ ಜಿಲ್ಲಾ ಇದು ನ್ಯಾಯಾಲಯ ನಂಬುತ್ತಿದೆ ಅಂತ ನಾವು ಅನ್ಕೊಂಡಿಲ್ಲ. ಬಹುಶಃ ನ್ಯಾಯಾಲಯ ಇದನ್ನೆಲ್ಲವನ್ನು ಪರಾಮರ್ಶಿಕೊಂಡು ಈ ಹೋರಾಟಗಾರರಿಗೆ ಆ ಒಂದು ಅವ್ರಿಗೆ ಬೇಕಾಗಿರುವಂಥ ಬೇಲು ಕೊಡ್ತಾರೆ ಅನ್ನುವಂಥ ಒಂದು ಭಾವನೆ ನಾವು ಇಟ್ಕೊಂಡಿದ್ದೀವಿ. ಅವ್ರು ಬಿಡುಗಡೆ ಆದರೆ ಆ ಬಿಡುಗಡೆಯಾದ ದಿನ ಇಡೀ ಬಿಜಾಪುರ ತುಂಬ ಒಂದು ಓಪನ್ ಜಿಪ್ನಲ್ಲಿ ಅವರು ಒಂದು ಮೆರವಣಿಗೆ ಮಾಡ್ಕೊ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ದೀವಿ. ಆ ಮೆರವಣಿಗೆ ಮಾಡೋದು ಎಂದೇ ಬಿಡುಗಡೆ ಆಗಲಿ, ಆ ಏನು ಏಳರ ಪೂರ್ವದೊಳಗಡೆ ಬಂದರೆ ಆ ಹೋರಾಟ ಈ ಮುಖ್ಯಮಂತ್ರಿಗಳ ಎದುರುಗಡೆ ಅಲ್ಲಿ ಕೂಡ ನಡೀತದೆ. ಆ ನಮಗೆ ಇದು ಇದರ ಅರ್ಥ ಯಾರನ್ನೂ ಅವಮಾನಿಸೋದಲ್ಲ ಅಥವಾ ಯಾವುದೂ ಇದನ್ನು ಮಾಡೋದಂಥದ್ದಿಲ್ಲ. ಬಹಳ ಮುಖ್ಯವಾಗಿ ನಮಗೆ ಈ ಜಿಲ್ಲೆಯ ಹಿತಾಸಕ್ತಿಯನ್ನು ಗಮನಿಸಿಕೊಂಡು ಈ ಹೋರಾಟ ನಡೀತಾ ಇದೆಯಲ್ಲ, ಈ ಹೋರಾಟದ ನ್ಯಾಯವನ್ನು ಬೇಡಿಕೆಯನ್ನು ಈಡೇರಬೇಕು ಅನ್ನೋದು ಅಷ್ಟೇ. ಒಬ್ಬ ರಾಜಕಾರಣಿ ಆದಂಥವನು ಮೊಟ್ಟ ಮೊದಲು ಮಾಡಬೇಕಾದದ್ದು ಅದು. ಯಾಕಂದ್ರೆ ಅವರು ಜನರ ಪ್ರತಿನಿಧಿಯಾಗಿ ಹೋಗಿರ್ತಾರೆ, ಅದು ಎಮ್ ಎಲ್ ಎಗಳಾಗಿರಲಿ ಯಾರೇ ಆಗಲಿ ಪ್ರತಿನಿಧಿಗಳಾಗಿ ಹೋಗಿರ್ತಾರೆ. ಆ ಪ್ರತಿನಿಧಿಗಳಾಗಿ ಹೋದವರು ಮೊದಲು ಈ ಜಿಲ್ಲೆಯ ಹಿತಾಸಕ್ತಿಯನ್ನು ಕಾಪಾಡಬೇಕು, ಜನರ ಆಶೋತ್ತರಗಳನ್ನು ಈಡೇರಿಸುವಂಥ ಕೆಲಸಗಳು ಮಾಡಬೇಕು. ಅದು ಮಾಡದೇ ಇದ್ದಾಗ ಈ ಥರದ ಹೋರಾಟಗಳು ಹೇಳ್ತಾ ಇದ್ದಾವೆ. ಇದೆಲ್ಲವೂ ಕೂಡ ಜನತೆಯ ಪರವಾದಂಥ ಹೋರಾಟ ಆಗಿರೋದ್ರಿಂದ ಆ ಈ ಥರದ ಅಹವಾಲುಗಳನ್ನು ಮುಖ್ಯಮಂತ್ರಿಗಳಲ್ಲಿ ಕೂಡ ಅವರು ಬಿಡುಗಡೆ ಆದರೆ ಅವ್ರ ನೇತೃತ್ವದೊಳಗಡೆ ಕೂಡ ಆಗ್ಬಹುದು, ಇಲ್ಲದೆ ಬೇರೆ ರೀತಿ ಒಳಗೆ ಕೂಡ ಆಗ್ಬಹುದು. ಮುಖ್ಯವಾಗಿ ಈ ಈ ಈ ಸರ್ಕಾರಕ್ಕೆ ಅಂದರೆ ಈ ಉಸ್ತುವಾರಿ ಮಂತ್ರಿಗಳಿಗೆ, ಎಮ್ ಎಲ್ ಎಗಳಿಗೆ ಮತ್ತು ಆ ಜಿಲ್ಲಾಡಳಿತಕ್ಕೆ, ಪೊಲೀಸರಿಗೆ ವಿವೇಕ ಅನ್ನೋದಿದ್ರೆ, ಸಂವಿಧಾನದ ವಿವೇಕ ಅನ್ನೋದಿದ್ರೆ ಅವರು ಮೊಟ್ಟ ಮೊದಲು ಪೊಲೀಸರಿಗೆ ಸಂವಿಧಾನ ಓದಿಸ್ಬೇಕು ಅಂತ ನನಗನ್ನಿಸ್ತದೆ. ಸಂವಿಧಾನ ಎಲ್ಲರ ಹಕ್ಕುಗಳನ್ನು ಹೇಳ್ತದೆ, ಹೋರಾಟದ ಹಕ್ಕುಗಳನ್ನು ಸಂವಿಧಾನವೇ ಕೊಟ್ಟಿರೋ ಸಂವಿಧಾನದತ್ತವಂಥ ಹೋರಾಟ ಅದೆಲ್ಲವನ್ನೂ ಕೂಡ ಮರ್ತ್ಕೊಂಡು ಅದನ್ನ ಸಂವಿಧಾನ ವಿರೋಧಿಯಾಗಿ ವರ್ತನೆ ಮಾಡಲಿಕ್ಕೆ ಅವ್ರನ್ನ ಹಚ್ಚೋದೇನಿದೆಯಲ್ಲ, ಅವರಲ್ಲಿ ಸಂವಿಧಾನದ ಅಧ್ಯಯನದ ಕೊರತೆ ಇದೆ ಅಂತ ನಮ್ಗನ್ನಿಸ್ತದೆ. ಈ ಸರ್ಕಾರ ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲಿ ಕೂಡ ಈ ಸಂವಿಧಾನವನ್ನು ಕಡ್ಡಾಯವಾಗಿ ಇಡುವಂಥದ್ದು, ಸಂವಿಧಾನದ ಪ್ರತಿಯನ್ನು ಇಡುವಂಥದ್ದು, ಅವ್ರು ಓದಿಸುವಂಥ ಕೆಲಸ ಕೂಡ ಆಗಬೇಕು. ಅದು ಆಗದೇ ಇರುವುದನ್ನು ಸಂವಿಧಾನದ ಏನು ಜ್ಞಾನದ ಕೊರತೆಯಿಂದಾಗಿ ಈ ಪೊಲೀಸರು ಹಿಂಗೆ ವರ್ತನೆ ಮಾಡ್ತಾರೆ ಅಂತ ನಮ್ಗನ್ನಿಸ್ತದೆ. ಅದು ಕೂಡ ಅದು ಆಗ್ಬೇಕು ಅಂತಾನೆ ಹೇಳ್ತಾ ಇದ್ದೀವಿ.
ಈಗ ಒಂಬತ್ತನೇ ತಾರೀಕು ಮುಖ್ಯಮಂತ್ರಿ ಬರತ್ತಾರೆ. ಆ ದಿನ ನೀವು ಯಾವ ತರ ಒಂದು ಪ್ಲಾನ್ ಮಾಡಿದ್ರೆ, ಯಾವ ತರ ಪ್ರೊಟೆಸ್ಟ್ ಮಾಡ್ತೀರೋ, ಅದನ್ನ ಸುಮ್ ಕೊಡ್ತೀರೋ ಅಥವಾ ಏನ್ ಮಾಡ್ತೀರಿ? ಯಾಕಂದ್ರೆ ನಿಮ್ದು ಹೋರಾಟಗಾರರು ಕೆಲವರು ಮುಖ್ಯವಾಗಿ ಇದ್ದವರು ಜೈಲೊಳಗಿದ್ದಾರೆ. ನೀವು ಏನ್ ಮಾಡ್ತೀರಾ ಅದನ್ನ?
ಜೈಲ್ ಈ ನಾವು ಹೇಳ್ತಾ ಇದೀವಲ್ಲ, ಜೈಲಿನಲ್ಲಿ ಕೂಡ ಇವತ್ತಿನಿಂದ ಹೋರಾಟ ಶುರು ಮಾಡಿದ್ದಾರೆ ಅವರು.
ಅದಾಯ್ತು, ನೀವು ಹೊರಗಿದ್ದವ್ರು ಏನ್ ಮಾಡ್ತೀರಿ ಒಂಬತ್ತನೇ ತಾರೀಕು?
ಹೊರಗಿದ್ದಂಥವ್ರು ಕೂಡ ಬೇರೆ ಬೇರೆ ರೀತಿ ಒಳಗಡೆ ಹೋರಾಟವನ್ನು ಕಟ್ತಾರೆ.
ಏನ್ ಸ್ಪೆಸಿಫಿಕ್ ಏನ್ ಡಿಸೈಡ್ ಇಲ್ಲ
ಸ್ಪೆಸಿಫಿಕ್ ಆಗಿ ಸದ್ಯಕ್ಕೆ ನಾವು ಏನು ಹೇಳೋದಿಲ್ಲ, ಮತ್ತು ಅದನ್ನು ಎಲ್ಲೂ ಕೂಡ ಬಹಿರಂಗ ಕೂಡ ಪಡಿಸೋದಿಲ್ಲ. ಅಗತ್ಯ ಬಂದಂಥ ರೀತಿ ಒಳಗಡೆ ಆ ಥರದ ಹೋರಾಟ ಅವತ್ತು ಕೂಡ ನಡೀತದೆ, ಮುಂದೆ ಕೂಡ ನಡೀತದೆ. ಆಮೇಲೆ ಇನ್ನೊಂದು ಬಹಳ ಮುಖ್ಯಪ್ಪ ಅಂತಂದ್ರೆ, ಈ ವಿಷಯದೊಳಗಡೆ ಬಿಜೆಪಿ ಮತ್ತು ಕಾಂಗ್ರೆಸ್ಸಿಗೆ ಏನೂ ವ್ಯತ್ಯಾಸಗಳಿಲ್ಲ. ಜನತೆ ಹೋರಾಟವನ್ನು ಹತ್ತಿಕ್ಕುವಲ್ಲಿ
ಅಲ್ಲ ಸರ್, ಒಂದು
ಅಲ್ಲ, ಒಂದು ನಿಮಿಷ ಅದನ್ನು ಹೇಳ್ಬೇಡ ಹೇಳ್ಬಿಡ್ತೇನೆ. ಈ ವಿಷಯದೊಳಗಡೆ ಏನು ವ್ಯತ್ಯಾಸಗಳಿಲ್ಲ. ಇದು ನಿಜವಾಗಿ ಕೂಡ ಬಿಜೆಪಿಯ ಬಳವಳಿ. ಇದು ಕೇಂದ್ರ ಸರ್ಕಾರದ ನೀತಿ. ಅದು ಏನು ಈ ಪಿ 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 ಯೋಜನೆ ಅನ್ನೋದು ಸ ಕೇಂದ್ರ ಸರ್ಕಾರದ ನೀ ನೀತಿ ಅಲ್ಲ ಅಲ್ಲ ಒಂದು ನಿಮಿಷ ಅದು ಅದನ್ನ ಹೇಳ್ತೀವಿ.
ಕೇಂದ್ರ ಸರ್ಕಾರದಲ್ಲಿ ರಾಹುಲ್
ಇಲ್ಲಿ ಬಂದಂಥ ಕೆಲವು ಬಿಜೆಪಿ ನಾಯಕರು ಈ ಚಳವಳಿಯನ್ನು ಬೆಂಬಲಿಸಿ ಇತ್ಯಾದಿಗಳನ್ನು ಬೆಂಬಲಿಸಿ ಏನು ಹೋರಾಟ ಮಾಡಿದ್ದಾರೆ. ಅವ್ರು ಮೊಟ್ಟ ಮೊದಲು ಟೀಕೆ ಮಾಡಬೇಕಾಗಿದ್ದು ಕೇಂದ್ರ ಸರ್ಕಾರದ ಪಿ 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 ಯೋಜನೆಯನ್ನು. ಎಂದಾದ್ರೂ ಮಾತಾಡಿದ್ದಾರೆ ಅವರು? ಎಲ್ಲಾದ್ರೂ ಮಾತಾಡಿದ್ದಾರೆ ಬಿ ಬಿಜೆಪಿ ಅವರು? ಏನು ಮಾತಾಡಿಲ್ಲ ಅವರು. ಅದ್ರ ಅರ್ಥಪ್ಪ ಅಂದ್ರೆ ಅವ್ರಿಗೆ ಎರಡೆರಡು ಮುಖಗಳಿರ್ತಾವೆ, ದ್ವಿಮುಖ ಮುಖಗಳು. ಈ ಜನರ ಹತ್ರ ಇರುವಂಥದ್ದು ಒಂದು ರೀತಿ ಒಳಗಡೆ, ಮೂಲತಃ ಒಂದು ಒಂದು ರೀತಿ ಒಳಗಡೆ. ಈ ವಿಷಯದೊಳಗಡೆ ಏನಿದೆಯಲ್ಲ, ಬಿಜೆಪಿಗೂ ಕಾಂಗ್ರೆಸ್ಸಿಗೂ ಏನು ವ್ಯತ್ಯಾಸಗಳಿಲ್ಲ. ಆ ಬಿಜೆಪಿ ಅಂಗ ಸಂಘಟನೆಯಲ್ಲಿ ಇರ್ತಕ್ಕಂಥಗಳಿಗೆ ಏನು ಕೂಡ ವ್ಯತ್ಯಾಸಗಳಿಲ್ಲ. ನಾವು ಈ ಪಿ ಪಿ ಪಿಯ ಮೂಲ ಯೋಜನೆಯನ್ನೇ ವಿರೋಧಿಸಬೇಕಾದದ್ದು, ಬರೀ ಇಲ್ಲೆಲ್ಲ ಎಲ್ಲ ಕಡೆಯೂ ವಿರೋಧಿಸಬೇಕಾದದ್ದು ಅದು. ಆ ಥರದ್ದು ಆ ಥರದ ಕೆಲಸವನ್ನು ಕೂಡ ಅವ್ರು ಯಾರು ಕೂಡ ಮಾಡಿ ಮಾಡಿಲ್ಲ. ಈಗ ರಾಜ್ಯದೊಳಗಡೆ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋ ಕಾರಣಗಳಿಗಾಗಿ ಜನರನ್ನ ಗಮನ ಸೆಳೆಯೋದಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಹೊರತು ಮೂಲ ಗುಣ ಏನಿದಾವಲ್ಲ ಆ ಬಿಜೆಪಿಗೂ ಕಾಂಗ್ರೆಸ್ಸಿಗೂ ಏನು ವ್ಯತ್ಯಾಸಗಳಿಲ್ಲ ಅನ್ನೋದನ್ನು ಈ ವಿಷಯದೊಳಗಡೆ ನಾವು ಮನವರಿಕೆ ಮಾಡ್ತೀವಿ. ಪ್ಲೀಸ್.
ಪ್ರಮುಖವಾಗಿ ರಾಹುಲ್.
ಹ್ಮ್ ಒಂದು ಈ ಎಲ್ಲ ವಿದ್ಯಮಾನಗಳ ಬಗ್ಗೆ ಅವ್ರಿಗೆ ಗಮನಕ್ಕೆ ಬಂದಿದೆಯೋ ಇಲ್ಲೋ ಅಂತ ಗೊತ್ತಿಲ್ಲ ನನಗೆ. ರಾಹುಲ್ ಗಾಂಧಿ ಅವರಿಗೆ ಇನ್ ಜನರಲ್ ಆಗಿ ಅವರು ಇದು ಅದು ಇನ್ ಜನರಲ್ ಆಗಿಯೂ ಕೂಡ ಕಾಂಗ್ರೆಸ್ ಇದನ್ನ ಇದ್ರ ಎಲ್ಲದರ ವಿರೋಧಿ ಅಂತ ನಾವು ನಂಬಲಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಕಾ ಖಾಸೀಕರಣ ಇತ್ಯಾದಿಗಳಲ್ಲಿ ಕೂಡ ಕಾಂಗ್ರೆಸ್ನ ಕೊಡುಗೆ ಬಹಳ ದೊಡ್ಡದಾಗಿದೆ. ಆ ಕಾಂಗ್ರೆಸ್ ತಂದಿರುವಂಥ ಯೋಜನೆಗಳನ್ನೇ ಈ ಬಿಜೆಪಿ ಸರ್ಕಾರ ಮುಂದುವರಿಸ್ತಾ ಇದೆ. ಅದನ್ನು ಕೂಡ ನಮ್ಮ ನಮ್ಮ ಗಮನಕ್ಕಿದೆ. ಅದಕ್ಕಾಗಿಯೇ ಹೇಳಿದೆ ನಾನು, ಬಹಳ ಈ ಆಡಳಿತ ಮಾಡಿರುವಂಥ ಕಾಂಗ್ರೆಸ್ಸಿಗೂ ಮತ್ತು ಬಿಜೆಪಿಗೂ ಅಂಥ ವ್ಯತ್ಯಾಸಗಳಿಲ್ಲ ಅನ್ನೋದನ್ನು ನಾನು ಮೊದಲು ನೀನು ಮೊದಲು ಅಂತ ಹೇಳಿಕ್ಕೆ ಆಗುದೇ ಇಲ್ಲ. ಅದು ಆ ರೀತಿ ಒಳಗಡೆ ಇದೆ. ಸೊ ಇದನ್ನ ನಾವು ಗಮನಿಸ್ಕೊಂಡೇ ಯೋಚನೆ ಮಾಡ್ಕೊಳ್ಬೇಕು. ಮುಖ್ಯವಾಗಿ ನಾವು ಏನಪ್ಪಾ ಅಂತಂದ್ರೆ, ಒಂದು ಸರ್ಕಾರ ಜನವಿರೋಧಿಯಾಗಿರ್ಬೇ ಇರಬಾರ್ದು ಅನ್ನುವಂಥದ್ದನ್ನ ಈ ರಾಜು ರಾಜ ರಾಹುಲ್ ಗಾಂಧಿ ಅವರು ಮನವರಿಕೆ ಮಾಡಿಕೊಳ್ಬೇಕು. ಈ ಜನವಿರೋಧಿ ಅಂತ ಈ ನೀತಿಯನ್ನ ಜನ ಇಷ್ಟೆಲ್ಲ ವಿರೋಧಿಸಿರುವ ಅದು ಒತ್ತಾಯಪೂರ್ವಕವಾಗಿ ಮಾಡ್ತಕ್ಕಂಥ ಈ ಯೋಜನೆಯನ್ನ ಅವ್ರ ಗಮನಕ್ಕೆ ಬರೋದಾದ್ರೆ ತಕ್ಷಣವೇ ಅದನ್ನ ಈ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಕೊಡೋದ್ರ ಮೂಲಕ, ಸಿದ್ದರಾಮಯ್ಯನವರಿಗೆ ನಿರ್ದೇಶನ ಕೊಡೋದ್ರ ಮೂಲಕ ಈ ಯೋಜನೆಯನ್ನು ನಿಲ್ಲಿಸಬೇಕಾದಂಥ ಕೆಲಸವನ್ನು ಮಾಡ್ತಾರೆ. ಅವ್ರ ಗಮನಕ್ಕೆ ಬರುವಂಥ ಕೆಲಸವನ್ನು ಕೂಡ ನಾವು ಉಳಿದವರೆಲ್ಲರೂ ಕೂಡ ಮಾಡಬೇಕು ಅಂತ ನನಗನ್ನಿಸ್ತದೆ.
ಸರ್. ಈಗ ಉಸ್ತುವಾರಿ
ಹಾ ಹೇಳಿ.
ನಾವು ಎಲ್ಲ ಜನಪ್ರತಿನಿಧಿಗಳನ್ನೇ ಹೇಳಿದೆ ನಾನು, ಎಲ್ಲ ಜನಪ್ರತಿನಿಧಿಗಳ ಜವಾಬ್ದಾರಿ ಕೂಡ ಇದೇ ಇರ್ತದೆ. ಜನಪ್ರತಿನಿಧಿಗಳಾದವರು ಜನರ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥದ್ದು ಮೊಟ್ಟ ಮೊದಲು ಮಾಡಬೇಕಂತ ಕೆಲಸ ಅದು. ಈ ಈ ಜಿಲ್ಲೆಯ ಏನು ಪ್ರಶ್ನೆಗಳೇನಿದ್ದಾವಲ್ಲ, ನೆಲಜಲದ ಪ್ರಶ್ನೆಗಳೇನಿದ್ದಾವಲ್ಲ, ಭಾಷೆ ಪ್ರಶ್ನೆಗಳೇನಿದ್ದಾವಲ್ಲ, ಎಲ್ಲವುಗಳನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಅದ್ರ ಬ ಸರ್ಕಾರದ ಗಮನಕ್ಕೆ ತಂದು ಜನಪರವಾದಂಥ ಕೆಲಸ ಮಾಡಬೇಕಾದ ಕೆಲಸ, ಜನವಿರೋಧಿ ಅಂಥದ್ದು ಏನಾದರೂ ತಂದ್ರೆ ಅದನ್ನು ವಿರೋಧ ಮಾಡಬೇಕಾದದ್ದು ಕೂಡ ಅದ್ರ ಕೆಲಸ ಅನ್ನೋದನ್ನು ನಾವು ನಾವು ಮೊಟ್ಟ ಮೊದಲನೇ ಹೇಳಿದ್ದೀವಿ. ಇದು ಬರೀ ಉಸ್ತುವಾರಿ ಸಚಿವರದಲ್ಲ, ಅದ್ರ ಅರ್ಥ ಇವು ಇವರೆಲ್ಲರದ್ದು ಕೂಡ ಆ ಜವಾಬ್ದಾರಿ ಇದೆ ಅಂತ ಅನ್ನೋದನ್ನು ಗಮನಿಸಬೇಕು. ನಾವು ಹೆಂಗೆ ಹಾವೇರಿ ಒಳಗಡೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗೋದನ್ನು ಎಲ್ಲರೂ ಕೂಡ ಸ್ವಾಗತ ಮಾಡ್ಕೊಳ್ತೀವೋ, ಅದೇ ರೀತಿ ಅಂತ ಈ ಶಿವಾನಂದ ಶಿವಾನಂದ ಪಾಟೀಲ್ ಬಿಡಿ, ಈ ಯಾರು ಎಂ ಬಿ ಪಾಟೀಲ್ರಿಗೆ ಅಂಥದ್ದು ಯಾಕೆ ಯೋಚನೆ ಬರಲ್ಲ? ಅಲ್ಲಿ ನಮ್ಮ ಶಿವಾನಂದ ಪಾಟೀಲರು ಸರ್ಕಾರಿ ಕಾಲೇಜನ್ನು ಸ್ಥಾಪನೆ ಮಾಡಿ ಒಳ್ಳೆ ಹೆಸರನ್ನು ತೆಗೆದುಕೊಳ್ತಾ ಇದ್ದಾರೆ, ನಾನು ಮಾಡಿ ನಾನು ಒಳ್ಳೆ ಹೆಸರನ್ನು ತೆಗೆದುಕೊಳ್ಬೇಕು ಅಂತ ಇವ್ರಿಗೆ ಯಾಕೆ ಅನಿಸ್ಬಾರ್ದು? ಸೊ ಈ ರೀತಿಯಾಗಿ ಕೂಡ ಯೋಚನೆ ಮಾಡಬೇಕು. ಮತ್ತು ಇದರ ಅರ್ಥ ಇಲ್ಲಿ ಈ ಬಸವನ ಬಾಗೇವಾಡಿಯಿಂದ ಆರ್ಸಿ ಹೋದಿರ್ತಕ್ಕಂಥ ಶಿವಾನಂದ ಪಾಟೀಲ್ರಿಗೂ ಅಷ್ಟೇ ಜವಾಬ್ದಾರಿ ಇದೆ, ಉಳಿದ ಎಮ್ ಎಲ್ ಎಗಳಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಯಾವುದೋ ಒಂದು ಪ್ರಶ್ನೆ ಕೇಳಿ ಸದನದಲ್ಲಿ ಕೇಳಿ ಇದು ಮಾಡುವಂಥದ್ದಲ್ಲ. ಸೊ ಈ ಎಲ್ಲರ ಇದು ಮುಂದಿಟ್ಕೊಂಡು ನಾಳೆ ಈ ಮುಖ್ಯಮಂತ್ರಿಗಳಿಂದ ಬಿಜಾಪುರ ಜಿಲ್ಲೆ ಬರ್ತಾರೆ, ಈ ಇಬ್ಬರೂ ಸಚಿವರು ಮತ್ತು ಉಳಿದ ಎಲ್ಲ ಎಮ್ ಎಲ್ ಎಗಳು ಕೂಡಿಕೊಂಡು ನಮ್ಮ ಜಿಲ್ಲೆಗೆ ಯಾವ ನಮ್ಮ ಖಂಡಿತವಾಗಿ ಇದು ಪಿ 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 ಯೋಜನೆ ಬೇಡ, ಬಂದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಬೇಕು ಅಂತ ಹೇಳಿ ಗಟ್ಟಿಯಾಗಿ ಹೇಳುವಂಥ ಕೆಲಸಗಳು ಮಾಡಬೇಕು. ಅದು ಮಾಡದೇ ಇದ್ರೆ ಬೇರೆ ರೀತಿಯಾಗಿ ಜನನು ಕೂಡ ಎಚ್ಚರಾಗಿದ್ದಾರೆ. ಈಗ ಬರೀ ಜನರನ್ನ ಯಾಮರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಜನ ಎಲ್ಲ ವಿದ್ಯಮಾನಗಳು ಗಮನಿಸ್ತಾರೆ. ಆ ಎಲ್ಲ ಜನರು ಇವತ್ತು ಬೀದಿಗೆ ಬಂದಿರ್ಲಿಕ್ಕಿಲ್ಲ, ಆ ಎಲ್ಲ ವಿದ್ಯಮಾನಗಳನ್ನ ಗಮನಿಸ್ತಾ ಇದ್ದಾರೆ. ಆ ಗಮನಿಸ್ಕೊಂಡು ಅವ್ರು ಉತ್ತರ ಹೇಳ್ಬೇಕಂತ ರೀತಿ ಒಳಗಡೆ, ಉತ್ತರ ಹೇಳ್ಬೇಕಂತ ದಾಟಿ ಒಳಗಡೆ ಹೇಳ್ಬೇಕಂತ ದಿನ ಹೇಳ್ತಾರೆ ಅನ್ನುವಂತ ಎಚ್ಚರವನ್ನ ನೀವೆಲ್ಲ ಇಟ್ಕೊಳ್ಬೇಕು. ಎಂ ಬಿ ಪಾಟೀಲ್ರಿಗೆ ವಿಶೇಷವಾಗಿ ಎಂ ಬಿ ಪಾಟೀಲ್ರು ಅವ್ರನ್ನ ಈ ಸನಾತನವಾದಿಗಳು, ಕೋಮುವಾದಿಗಳು ಇವರೆಲ್ಲರೂ ಕೂಡ ಅವ್ರ ವಿರೋಧಿ ಅಂತದೇನಿದೆಯಲ್ಲ, ಆ ವಿರೋಧಿಯಾದಂಥ ವಲಯ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಆ ಜನ ಟಾರ್ಗೆಟ್ ಮಾಡಿಲ್ಲ. ಈ ಹೋರಾಟಗಾರರಿಗೆ ಎಂ ಬಿ ಪಾಟೀಲ್ ಖಂಡಿತ ಟಾರ್ಗೆಟ್ ಅಲ್ಲ. ಅದು ನಮಗೆ ಬೇಕಾಗಿರುವಂಥದ್ದು ಇಲ್ಲಿ ಮೆಡಿಕಲ್ ಕಾಲೇಜೇ ಹೊರತು ಎಂ ಬಿ ಪಾಟೀಲ್ ಇದು ಅಲ್ಲ, ಧೋರಣೆ ಇದು ಅಲ್ಲ. ನಮಗೆ ಆ ಎಚ್ಚರವನ್ನ ಎಂ ಬಿ ಪಾಟೀಲರು ಮನವರಿಕೆ ಮಾಡಿಕೊಳ್ಬೇಕು. ನಮ್ಮ ಏನಂತಂದ್ರೆ, ನಾನು ಎಲ್ಲರ ಟಾರ್ಗೆಟ್ ಆಗ್ತಾ ಇದ್ದೇನೆ, ಹೋರಾಟಗಾರರ ಟಾರ್ಗೆಟ್ ಮಾಡ್ಕೊಳ್ಳೋದು ಬೇಡ, ಜನತೆ ಟಾರ್ಗೆಟ್ ನಾನು ಆಗೋದು ಬೇಡ ಅನ್ನುವಂಥ ಎಚ್ಚರ ವಿಶೇಷವಾಗಿ ಎಂ ಬಿ ಪಾಟೀಲ್ ಬರ್ ಬರಬೇಕು. ಆ ಬರ್ತದೆ ಅಂತ ನಾವು ಅನ್ಕೊಳ್ತಿದ್ದೀವಿ. ಸೊ ಅದನ್ನ ಬಿಟ್ಟು ಹೋರಾಟವನ್ನೇ ಹತ್ತಿಕ್ತಕ್ಕಂಥ ಕೆಲಸ ಮಾಡಿದರೆ ಅದ್ರ ಪರಿಣಾಮಗಳು ಬೇರೆ ಆಗ್ತವೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು. ಹೇಳಿ ಪ್ಲೀಸ್. ಅಂದ್ರೆ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಹೊರತು ಒಂದು ಸ ಅಧಿಕೃತ ಸರ್ಕಾರಿ ಹೇಳಿಕೆ ಮೂಲಕ ಅಲ್ಲ. ಅಧಿಕೃತವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳೇನಾದರೂ ಕೂಡ ನಾವು ಬಿಜಾಪುರ ಜಿಲ್ಲೆಯಿಂದ ಪಿ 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 ಯೋಜನೆ ಹಿಂಪಡೀತಾ ಇದ್ದೀವಿ, ನಾವು ಅಲ್ಲಿ ಪಿ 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 ಯೋಜನೆ ಸ್ಥಾಪನೆ ಮಾಡಲ್ಲ ಅಂತ ಹೇಳ್ಬಿಟ್ರೆ ಅದು ಪ್ರಶ್ನೆನೇ ಇರಲ್ಲ. ಸೊ ನಾವು ಅದ ಅದನ್ನು ಹೇಳಬೇಕು ಅಂತ ನಾವು ಮುಖ್ಯಮಂತ್ರಿಗಳೇ
ಸರ್ಕಾರಿ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಎಂ ಬಿ ಪಾಟೀಲ್ರು ಹೇಳಿದ್ರೆ ಸಮಾಧಾನ ಆಗಲ್ಲ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ ಸರ್, ಈಗ ಅದು ಹೇಳೋದಲ್ಲ, ಅಧಿಕೃತವಾಗಿ ಪ್ರಕಟ ಆಗಬೇಕು.
ಅಲ್ಲ ಸರ್, ಅಲ್ಲ ಸರ್, ಕೇಳಿ ಒಂದ್ ನಿಮಿಷ.
ಹೇಳಿ ಸರ್, ಹೇಳಿ ಹೇಳಿ ಹೇಳಿ.
ಸರ್ಕಾರ
ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತೇಳಿ ಹಿಂತೆಗೆದುಕೊಂಡಿರುವಂಥದ್ದು ಉದಾಹರಣೆ ಇದೆ. ನಮ್ ಏನು ಅಂತಂದ್ರೆ ಇಷ್ಟೆಲ್ಲ ಒದ್ದಾಟ ಯಾಕೆ ಮಾಡ್ಬೇಕಾಗಿತ್ತು? ಅಧಿಕೃತವಂತ ಯೋಜನೆಗಳಿಗೆ ಇಲ್ಲದೆ ಇದ್ರೆ ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಬಿಜಾಪುರದಲ್ಲಿ ಪಿ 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 ಖಾಸಗಿ ಸಹಭಾಗಿತ್ವದ ಮೆಡಿಕಲ್ ಕಾಲೇಜ್ ತೆಗೆಯುವಂಥ ಯೋಚನೆನೇ ಇಲ್ಲ. ಅದನ್ನ ಕೈ ಬಿಟ್ಟಿದ್ದೀವಿ ಅಂತ ಹೇಳೋದಕ್ಕೆ ತೊಂದರೆ ಏನಿದೆ ಈ ರಾಜ್ಯ ಸರ್ಕಾರಕ್ಕೆ?
ಹೇಳಿ ಹೇಳಿದ್ದಾರೆ, ಅದನ್ನ ಪ್ರೆಸ್ ಮೀಟ್ ಹೇಳಿದ್ದಾರೆ.
ಅಲ್ಲ, ಈ ಸರ್ಕಾರಕ್ಕೆ ಏನಿದೆ ಅದು?
ಯಾರೋ
ಈ ನಾಳೆ ನಾವು ನಾವು ಹೇಳ್ತಾ ಇರುವುದೇನು ಅಲ್ಲ, ಇವರೇ ಒಂದು ನಿಮಿಷ ಒಂದು ನಿಮಿಷ. ನಾಳೆ ಆ, ಏನು ಮುಖ್ಯಮಂತ್ರಿಗಳು ಈ ಜಿಲ್ಲೆಗೆ ಬರ್ತಾ ಇದ್ದಾರಲ್ಲ, ಒಂಬತ್ತನೇ ತಾರೀಕು ಬರ್ತಾ ಇದ್ದಾರಲ್ಲ, ಅವರಿಂದ ಒಂದೇ ಒಂದು ಮಾತು ಕೇಳ್ತಾ ಇರೋದು ನಾವು. ನಾವು ಈ ಜಿಲ್ಲೆಯನ್ನ ಈ ಖಾಸಗಿ ಸಹಭಾಗಿತ್ವದ ಮೆಡಿಕಲ್ ಕಾ ಸ್ಥಾಪನೆ ಯೋಜನೆಯಿಂದ ಹಿಂದೆ ತೆಗೆದಿದ್ದೀವಿ. ನಮ್ಮ ತಲೆ ಒಳಗಡೆ ಯಾವುದೇ ಇಲ್ಲ, ಯಾವುದೇ ಕಾರಣಕ್ಕೂ ಈ ಜಿಲ್ಲೆ ಒಳಗಡೆ ಖಾಸಗಿ ಸಹಭಾಗಿತ್ವದ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡುವುದಿಲ್ಲ ಅಂತೇಳಿ.
ಇದೇ ವಿಚಾರ ಇದೇ ವಿಚಾರವನ್ನ ಅವರು ಪ್ರೆಸ್ ಮೀಟ್ ಇನ್ನೊಂದು ವಿಚಾರ ಹೇಳಿದ್ರು.
ಅಲ್ಲ, ಈಗ ನಾವು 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 ಹಾ
ಕಳೆದ ಬಾರಿ ಹೋರಾಟಗಾರನ ಸಿಎಂ ಅವ್ರ ಕರ್ಕೊಂಡು ಹೋದಾಗ ಸರಿಯಾಗಿ
ಬಹಳ ಸ್ಪಷ್ಟವಾಗಿದ್ದೀವಿ. ಎಂ ಬಿ ಪಾಟೀಲ್ರ ಈ ಸದ್ವಿವೇಕವನ್ನು ಕೂಡ ನಾವು ಗೌರವಿಸ್ತೀವಿ. ಆ ಗೌರವಿಸ್ಕೊಂಡೇ ಹೇಳೋದು ಏನು ಅಂತಂದ್ರೆ, ಒಂಬತ್ತನೇ ತಾರೀಕು ಈ ರಾಜ್ಯಕ್ಕೇನು ಈ ಬಿಜಾಪುರ ಜಿಲ್ಲೆಗೆ ಮಾನ್ಯ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ, ಸಿ ಎಂ ಅವರು ಬಂದಾಗ ಅವರಿಂದ ಒಂದೇ ಒಂದು ಮಾತನ್ನು, ಒಂದು ವಾಕ್ಯದ ಮಾತನ್ನು, ಒಂದೇ ವಾಕ್ಯದ ಮಾತನ್ನು, ಭಾಳ ಉದ್ದುದ್ದಾದದ್ದು ಏನೂ ಇಲ್ಲ. ನಾವು ಬಿಜಾಪುರ ಜಿಲ್ಲೆ ಅನ್ನೋ ಏನಿದೆಯಲ್ಲ, ಈ ಪಿ ಖಾಸಗಿ ಸಹಭಾಗಿತ್ವದ ಮೆಡಿಕಲ್ ಸ್ಥಾಪನೆಯಿಂದ ನಾವು ಹಿಂದೆ ತೆಗೆದಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಜಿಲ್ಲೆಯಲ್ಲಿ ಖಾಸಗಿ ಸಹಭಾಗಿತ್ವದ ಮೆಡಿಕಲ್ ಕಾಲೇಜ್ ಮಾಡಲ್ಲ. ಮುಂದೆ ಬೇಕಾದ್ರೆ ನಾವು ಇಲ್ಲಿ ಗೌರ್ಮೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡ್ತೀವಿ. ಒಂದು ವೇ ವಾಕ್ಯ ಹೇಳ್ಕೊಂಡ ಕೆಲಸ ಆಗಲಿ ಅಂತ ನಾವು ಅಷ್ಟೇ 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 ಸರ್, ಅದನ್ನೇ ಅದನ್ನೇ ಸರ್ ಅಷ್ಟೇ ಹೇಳಿದ್ದು, ಮತ್ತೇನಲ್ಲ ಹೇಳಿ.
ನಿಮ್ ಪರ ನಾವು ಆ ಪ್ರಶ್ನೆ ಸಿಎಂ ಅವ್ರು ಕೇಳ್ತೀವಿ.